ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಕೆಳಗೆ ಬಿದ್ದು ಸಾಯುವವನ ಕಂಡು ಕರುಣೆ ತೋರದೆ ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನು ಫಲ? ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನು ಫಲ? ಜನ್ಮ ಕೊಟ್ಟವರ ನಿಜ ಸೇವೆ ನೀ ಮಾಡದೆ ನಿತ್ಯ ಶಿವ ಪೂಜೆ ಮಾಡಿದರೆ ಏನು ಫಲ? ಸಕಲ ಪ್ರಾಣಿಯಲಿ ದಯೆಯನ್ನು ನೀ ತೋರದೆ ಮನುಜ ಕುರುಬೋದೆ ಕೇಳಿದರೆ ಏನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಹಸಿದು ಬಂದವಗೆ ಇಡೀ ಅನ್ನ ನೀ ನೀಡದೆ ಕೋಟಿ ಹಣದಾನ ಮಾಡಿದರೆ ಏನು ಫಲ? ನಿನ್ನ ಮನವನ್ನು ಕಡು ಶುದ್ಧವಾಗಿರಿಸದೆ ಬರೀ ತನುವನ್ನು ಮಡಿ ಮಾಡಿ ಏನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಜ್ಞಾನಿಗಳ ಸಂಘದಲ್ಲಿ ಅರಿವು ನೀ ಪಡೆಯದೆ ವೇದಶಾಸ್ತ್ರಗಳನೋದಿದರೆ ಏನು ಫಲ? ಗುರು ಹಿರಿಯರಿಗೆ ಗೌರವವ ನೀ ನೀಡದೆ ನಿತ್ಯ ಜಪಮಾಲೆ ಎಣಸಿದರೆ ಏನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ತಂದೆ ತಾಯಿಗಳ ನಿಜ ಸೇವೆ ನೀ ಮಾಡದೆ ಮುಕ್ತಿ ಸಿಗದೆಂದು ಅತ್ತರೆ ಏನು ಫಲ? ಸತ್ಯ ಮಾರ್ಗದಲ್ಲಿ ಸುಜ್ಞಾನಿ ನೀನಾಗದೆ ಮುಕ್ತಿ ಸಿಗದೆಂದು ನರಳಿದರೆ ಏನು ಫಲ? ತಂದೆ ತಾಯಿಗಳ ಸೇವೆಯನ್ನು ನೀ ಮಾಡದೆ ಮುಕ್ತಿ ಸಿಗದೆಂದು ಅತ್ತರೆ ಏನು ಫಲ? ಸತ್ಯ ಮಾರ್ಗದಲ್ಲಿ ಸುಜ್ಞಾನಿ ನೀನಾಗದೆ ಮತ್ತೆ ಭವದಲ್ಲಿ ನರಳಿದರೆ ಏನು ಫಲ? ದಾಹವೆಂದು ನೀರು ಕೇಳಿದವನ ಜೀವ ಉಳಿಸದೆ ಶವಕ್ಕೆ ಅಮೃತವ ಸುರುವಿದರೆ ಏನು ಫಲ? ಕೆಳಗೆ ಬಿದ್ದು ಸಾಯುವವನ ಕಂಡು ಕರುಣೆ ತೋರದೆ ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನು ಫಲ? ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನು ಫಲ? ಜೀವ ಬಿಟ್ಟ ಮೇಲೆ ಅತ್ತರೆ ತಾನೇ ಏನು ಫಲ?